ಊಟಕ್ಕೆ ಮೊದಲು ಏನು ಮಾಡಬೇಕು, ಊಟದ ಮೊದಲು ನೀರು ಕುಡಿಬೇಕಾ, ಊಟಕ್ಕೆ ಬದಲು ಪ್ರ ಪ್ರಾರ್ಥನೆ ಹೇಳಬೇಕಾ, ಈ ಥರ ಅನೇಕ ವಿಷಯಗಳು ನಮ್ಮ ತಲೆಗೆ ಬರೋದ್ರ ಜೊತೆಗೆ ಇನ್ನೂ ಒಂದು ವಿಷಯ ಎಲ್ರಿಗೂ ಬರುತ್ತೆ. ಯಾವ ಟೈಮ್ನಲ್ಲಿ ನಾವು ಊಟ ಮಾಡಬೇಕು, ಒಂದು ನಿಗದಿತ ಸಮಯದಲ್ಲಿ ನಾವೆಲ್ಲರೂ ಊಟ ಮಾಡಬೇಕಾ ಅಂತ ಎಲ್ಲರ ತಲೆಯಲ್ಲೂ ಬರುತ್ತೆ ಯೋಚನೆ. ಈ ಪ್ರಶ್ನೆಗೆ ಉತ್ತರ ಏನು ಗೊತ್ತಾ? ಹೌದೂ ಸರಿ, ಇಲ್ಲಾನೂ ಸರಿ. ಅದು ಹೇಗಪ್ಪ ಒಂದು ಪ್ರಶ್ನೆಗೆ ಹೌದೂ ಸರಿ ಇಲ್ಲಾನೂ ಸರಿ ಆಗುತ್ತೆ ಅಂತ ಅನ್ನೋದು ವಿಚಿತ್ರವಾಗಿದೆ ಅಂತ ಅನಿಸುತ್ತಲ್ವ? ನೋಡೋಣ, ನಿಗದಿತ ಸಮಯ ಅಂತಂದರೆ ಏನು ಅಂತ ಹೇಳೋಣ. ನಾವು ಒಂದು ಶಿಸ್ತನ್ನು ಅನುಸರಿಸ್ಬೇಕು ಊಟ ಮಾಡುವಾಗ. ನಾನು ಹೇಳ್ತಿರ್ತೀನಿ, ಊಟ ಒಂದು ಯಾಗ ಅಂತ ಹೇಳಿ. ಸೊ ಈ ಯಾಗವನ್ನು ಮಾಡುವಾಗ, ಈ ತಪಸ್ಸನ್ನು ಮಾಡುವಾಗ ಒಂದು ಶಿಸ್ತಿರಬೇಕು. ಆ ಶಿಸ್ತಿಗಾಗಿ ನಾವು ಒಂದು ಸಮಯವನ್ನು ಇಟ್ಕೊಂಡಾಗ ಏನಾಗುತ್ತೆ, ಆ ಒಂದು ಸಮಯ ಇಟ್ಕೊಂಡಿರೋದ್ರಿಂದ ಅಡುಗೆ ಮಾಡೋದಕ್ಕೆ ಸುಲಭ ಆಗುತ್ತೆ. ನಾನು ಈ ಸಮಯಕ್ಕೆ ಈಗೆಲ್ಲರೂ ಇವಾಗ ನನ್ನ ತಿಂಡಿಗೆ ಬರ್ತಾರೆ, ಈಗೆಲ್ಲರೂ ಊಟಕ್ಕೆ ಬರ್ತಾರೆ ಅಂತ ಅಂದಾಗ ನಾನು ನನ್ನ ದಿನದ ಕಾಲವನ್ನು ಇಪ್ಪತ್ನಾಲ್ಕು ಗಂಟೆಗಳನ್ನ ಸರಿಯಾಗಿ ಕಳೆಯೋದಕ್ಕೆ, ಅಂದರೆ ಡಿವೈಡ್ ಮಾಡ್ಕೊಳ್ಳೋದಕ್ಕೆ ಅನುಕೂಲವಾಗುತ್ತೆ. ಇಷ್ಟು ಸಮಯ ಇದೆ ನನಗೆ ಅಡುಗೆ ಮಾಡೋಕ್ಕೆ, ಎಲ್ಲರೂ ಹತ್ತು ಗಂಟೆಗೆ ಬ್ರೇಕ್ಫಾಸ್ಟಿಗೆ ಬಂದುಬಿಡ್ತಾರೆ ಅಂತ ಅಂದಾಗ ಕೆಲಸ ಒಂದು ಸ್ಮೂತಾಗಿ ನಡೆಯುತ್ತೆ. ಅದ್ರ ಜೊತೆಗೆ ಆ ಸಮಯಕ್ಕೆ ಎಲ್ಲರೂ ಬರಬೇಕು ಅಂತಂದಾಗ ಏನು ಮಾಡ್ತಾರೆ, ಬೇರೆ ಏನೇನೋ ಕೆಲಸ ಇರುತ್ತಲ್ಲ ಅದನ್ನೆಲ್ಲ ಮುಗಿಸಿ ಎಲ್ಲರೂ ಸ್ನಾನ ಮಾಡ್ಕೊಂಡು ಬಂದು ಕೂತ್ಕೊಳ್ತಾರೆ. ಇಲ್ಲಿ ಒಂದು ಡಿಸಿಪ್ಲಿನನ್ನು ನೋಡ್ತೀವಿ. ಇದು ಸರಿ ಇಲ್ಲ ಅಂತನ್ನೋದನ್ನು ನಾನು ಹೇಳ್ತೀನಿ. ಯಾಕೆ ಗೊತ್ತಾ? ಈ ಟೈಮ್ ನೋಡಿಕೊಂಡು ಊಟ ಮಾಡೋದಿದೆಯಲ್ಲ, ನನ್ನ ಪ್ರಕಾರ ಅದು ಅಷ್ಟೊಂದು ಸರಿಗಿಲ್ಲ. ಇದು ನನ್ನ ಇಂಡಿವಿಜುವಲ್ ಒಪಿನಿಯನ್, ಎಲ್ಲ ದೇಹಕ್ಕೂ ಇದು ಒಪ್ಪುತ್ತೆ ಅಂತ ನಾನು ಹೇಳೋದಿಲ್ಲ. ವಾಲ್ ಕ್ಲಾಕನ್ನು ನೋಡಿಕೊಂಡು ಊಟ ಮಾಡಬೇಡಿ, ನಿಮ್ಮ ಬಯಲಾಜಿಕಲ್ ಕ್ಲಾಕ್ ನೋಡಿಕೊಂಡು ಊಟ ಮಾಡಿ ಅಂತ ನಾನು ಯಾವಾಗಲೂ ಹೇಳ್ತೀನಿ. ನನ್ನನ್ನು ತುಂಬ ಸತಿ ತಮಾಷೆ ಮಾಡ್ತಾರೆ, ಅದೇನು ನೀನು ಇಷ್ಟು ಲೇಟಾಗಿ ಮಧ್ಯಾಹ್ನ ಊಟ ಮಾಡ್ತೀಯ ಅಂತ. ನಾನು ನನ್ನ ಬಯಲಾಜಿಕಲ್ ಕ್ಲಾಕ್ ಹೇಳ್ತಾ ಇದ್ದೆ, ನಾನು ಆ ಥರ ಊಟ ಮಾಡ್ತೀನಿ ಅಂತ. ಸೊ ನಮ್ಮ ಬಯಲಾಜಿಕಲ್ ಕ್ಲಾಕನ್ನು ನೋಡೋದು ಕೂಡ ತುಂಬ ಒಳ್ಳೆಯದು. ಸಮಯ ಇದೆ, ನಾನೀಗ ಗಂಟೆ ಹಾಕ್ಕೊಂಬಿಟ್ಟಿದ್ದೀನಿ, ನಾನು ಎರಡು ಗಂಟೆ ನಾನು ಊಟ ಮಾಡಲೇಬೇಕು ಅಂತ ಅಂದುಕೊಂಡು ಊಟ ಮಾಡೋದ್ರೊಳಗೆ ಅರ್ಥ ಇಲ್ಲ. ನಿಮಗೆ ಎರಡು ಗಂಟೆನಲ್ಲಿ ಹಸಿವು ಆಗಲಿಲ್ಲ ಅಂತಂದಾಗ ನೀವು ಮಾಡಬೇಡಿ. ದೇಹ ಯಾವಾಗಲೂ ಹಸಿವಾಗಿದ್ದಾಗ ಮಾತ್ರ ಆಹಾರವನ್ನು ಚೆನ್ನಾಗಿ ಸ್ವೀಕಾರ ಮಾಡುತ್ತೆ. ನಿಮಗೆ ಹಸಿವು ಇಲ್ಲದೆ ಇದ್ದಾಗ ನೀವು ಊಟ ಮಾಡಿದಾಗ ಅದು ಹೆಚ್ಚಾಗುತ್ತೆ. ಅದು ನಿಮ್ಮ ಡಯಾಬಿಟೀಸ್ಗಾಗಲಿ, ಹೃದ್ರೋಗಕ್ಕಾಗಲಿ, ಪ್ರಮುಖವಾಗಿ ಅತಿ ತೂಕಕ್ಕೆ ಅತ್ಯಂತ ಮುಖ್ಯವಾದ ಕಾರಣ. ನೋಡಿ, ಈ ಕೆಲವು ಸತಿ ಕೆಲವು ಏನೇನೇನೇನೋ ಗೂಗಲ್ಗಳಲ್ಲಿ ರಿಸರ್ಚ್ ಪೇಪರ್ ಅಂತ ಬರುತ್ತೆ, ನ್ಯೂಸ್ ಪೇಪರ್ಗಳಲ್ಲಿ ನೋಡ್ತೀವಿ, ರಿಸರ್ಚ್ ಪೇಪರ್ಗಳಲ್ಲಿ ಅದಲ್ಲೆಲ್ಲ ಕೇಳುತ್ತೆ, ಪ್ರತಿ ಎರಡು ಗಂಟೆಗೆ ಒಂದು ಸತಿ ನೀವು ತಿನ್ನಬೇಕು ಅಂತ. ಅದೇನು ಪ್ರತಿ ಎರಡು ಗಂಟೆಗೆ ಒಂದು ಸತಿ ತಿನ್ನೋದಕ್ಕೆ ಈ ದೇಹ ಅಂತ ಅನ್ನೋದು ಏನು, ಇದೇನೊಂದು ಮೆಷಿನ್ ಇದೆ, ಇದಕ್ಕೊಂದು ಭಾವ ಅಂತ ಇದೆ. ಆ ಭಾವಕ್ಕೆ ಸರಿಯಾಗಿ ಮೆದುಳು ಕೆಲಸ ಮಾಡುತ್ತೆ. ಮೆದುಳು ಕೆಲಸ ಮಾಡೋದಕ್ಕೆ ಸರಿಯಾಗಿ ನಮ್ಮ ದೇಹದ ಎಲ್ಲ ಜೀರ್ಣರಸಗಳಿರ್ಬಹುದು ಅಥವಾ ಜೀವಕೋಶಗಳಿರ್ಬೋದು, ಎಲ್ಲ ಕೆಲಸ ಮಾಡುತ್ತೆ ಒಂದಕ್ಕೊಂದು. ಇದೊಂದು ಮಷೀನ್ ಅಲ್ಲ ನಮ್ಮ ದೇಹ. ಎರಡು ಗಂಟೆಗೆ ಒಂದು ಸತಿ ನೀವು ತಿನ್ನಲೇಬೇಕು ಅಂತಂದಾಗ ಇದು ಏನಾಗಿದೆ ಗೊತ್ತಾ? ಒಬೇಸಿಟಿಗೆ ಅನು ಅನುವಾಗಿದೆ. ನೀವು ಎರಡು ಗಂಟೆಗೆ ಒಂದು ಸತಿ ತಿನ್ನಬೇಕು, ಎರಡೂವರೆ ಗಂಟೆಗೆ ಒಂದು ಸತಿ ತಿನ್ನಲೇಬೇಕು ಅಂತ ಅನ್ನೋದನ್ನು ಮೊದಲು ತೆಗೆದು ಪಕ್ಕಕ್ಕೆ ಇಡಿ. ದಿನಕ್ಕೆ ಒಬ್ಬ ಮನುಷ್ಯನಿಗೆ ಮೂರು ಸಮಯ ಊಟ ಮಾಡಿದರೆ ಸಾಕು. ಮೂರೇ ಸಮಯ, ಚಿಕ್ಕೋರು ಇರ್ಬೋದು, ಮಧ್ಯ ವಯಸ್ಸಿನವ್ರು ಇರ್ಬೋದು, ತುಂಬ ಹಿರಿಯರಾಗಿದ್ದಾಗ ನಾನು ಹೇಳೋದು ಅವ್ರಿಗೆ ಈಗ ಎಂಬತ್ತು ವರ್ಷ ಆಗಿದೆ, ಸೂಪರ್ ಸೀನಿಯರ್ಗಳಂತ ಹೇಳ್ತೀವಲ್ಲ, ಸೂಪರ್ ಸೀನಿಯರ್ಗಳಿಗೆ ಮನೆಯಲ್ಲಿ ತುಂಬ ಜನ ಪೇಷಂಟ್ಗಳೇ ಬಂತ ಹೇಳ್ತಾರೆ, ನೋಡಿ ಎಷ್ಟು ಹೇಳಿದ್ರು ನಮ್ಮಮ್ಮ ಕೇಳೋದೇ ಇಲ್ಲ, ಬೆಳಗ್ಗೆ ತಿಂಡಿನೇ ತಿನ್ನಲ್ಲ, ಒಂಬತ್ತು ಗಂಟೆ ಆಗಿರುತ್ತೆ ತಿನ್ನಲ್ಲ ಅಂತ. ಅವ್ರಿಗೆ ಹಸುವಾದಾಗ ತಿನ್ನೋದಕ್ಕೆ ಬಿಟ್ಟುಬಿಡಿ, ಅವರಿಗೆ ಜೀರ್ಣಕ್ರಿಯೆ ನಿಧಾನ ಆಗಿರುತ್ತೆ, ಹೆಚ್ಚು ಆಹಾರ ಅವರಿಗೆ ಸ್ವೀಕರಿಸೋಕೆ ಆಗೋದಿಲ್ಲ. ಮತ್ತು ಅತ್ಯಂತ ಹೆಚ್ಚು ಆಹಾರ ಅಂಶಗಳು ಕೂಡ ಬೆಳೆಯುವ ಮನುಷ್ಯನಿಗೆ ಬೇಕಾಗಿರೋಷ್ಟು ಅವರಿಗೆ ಬೇಕಾಗಿರೋದಿಲ್ಲ. ಅವರ ದೇಹ ಹೇಳ್ತಾ ಇದೆ ನನಗೆ ಸಾಕು ಅಂತ ಹೇಳಿ. ಹಾಗಾಗಿ ನೀವು ಬಲವಂತವನ್ನು ಮಾಡೋಕ್ಕೆ ಹೋಗಬೇಡಿ. ಮೂರು ತುಂಬ ಸೂಪರ್ ಸೀನಿಯರ್ಗಳಂದರೆ ಎರಡು ಸಾಕು. ಈ ಎರಡನ್ನು ನಮಗೆ ಹಸುವಾದಾಗ ನಾವು ಊಟ ಮಾಡೋದು ತುಂಬ ಒಳ್ಳೆಯದು. ಒಂದು ಟೈಮ್ ಅಂತ ಅನ್ನೋದಿಲ್ಲ. ಇನ್ನು ಆಫೀಸಿಗೆ ಹೋಗೋರಿಗೆ ನಿಮಗೇನು ವಿಧಿನೇ ಇಲ್ಲವೇ ಇಲ್ಲ, ನಿಮಗಿಂತ ಟೈಮ್ನಲ್ಲೇ ಊಟ ಮಾಡಬೇಕು ಅಂತಿರುತ್ತೆ. ನೀವು ಆವಾಗ ಊಟ ಮಾಡ್ತೀರಾ. ಆವಾಗ ಇನ್ನೊಂದೇನಾಗುತ್ತೆ ಅಂತ ಹೇಳಿದ್ರೆ, ಆ ಟೈಮ್ ಟೈಮ್ಗೆ ಊಟ ಮಾಡೋದ್ರಿಂದ ಅದೇ ಟೈಮ್ಗೆ ನಿಮ್ಮ ಜೀರ್ಣಕ್ರಿಯೆ ಅಂದರೆ ನಿಮ್ಮ ಜೀರ್ಣರಸಗಳು ಉತ್ಪತ್ತಿ ಆಗೋದಕ್ಕೆ ಒಂಥರ ನಿಂತ್ಕೊಂಡಿರುತ್ತೆ, ಎರಡು ಗಂಟೆ ಆಯಿತು ಅಂತ. ಅದು ಒಂದು ರೀತಿ ಸಹಾಯವೇ ಮಾಡುತ್ತೆ. ಹಾಗಾಗಿ ನಿಗದಿತವಾದ ಸಮಯದಲ್ಲಿ ಊಟ ಮಾಡೋದು ಸರಿಯೇ, ಅಥವಾ ನಿಮ್ಮ ಬಯೋಲಾಜಿಕಲ್ ಕ್ಲಾಕ್ ಹೇಳುತ್ತಲ್ಲ ನಿನಗೀಗ ಹಸುವಾಗಿದೆ ಊಟ ಮಾಡು ಅಂತ, ಅದು ಕೂಡ ಒಳ್ಳೆಯದೇ. ಆದರೆ ಈ ಮಾತು ಔಷಧಿಗಳನ್ನು ತೆಗೆದುಕೊಳ್ತಿರೋರಿಗೆ ಅಪ್ಲೈ ಆಗೋದಿಲ್ಲ. ಅವ್ರಿಗೆ ಅವರದ್ದೇ ಆದಂತಹ ಕೆಲವು ಕ್ರಮ ಇರುತ್ತೆ, ಅದನ್ನು ಅದು ಡಯಟಿಷನ್ನು ಇಂಡಿವಿಜುವಲೈಸ್ ಮಾಡಿ ಅದನ್ನು ಕೊಟ್ಟಿರ್ತಾರೆ. ಹಾಗಾಗಿ ನೀವು ಎರಡನ್ನೂ ಮಾಡಿದ್ರೂ ಕೂಡ ಒಂದು ಮನಸ್ಸಿಗೆ ಅದನ್ನು ತೆಗೆದುಕೊಂಡು ಬಂದು ಶಾಂತವಾದ ರೂಪದಲ್ಲಿ ಒಂದು ಸಮಯದಲ್ಲಿ ಊಟವನ್ನು ಮಾಡಿ. ನಮಸ್ಕಾರ.